ಎಲ್ಲರಿಗೆ ಹೆಂಗದಿರಿ? ಬೇಷದಿರಿ? ಈಗ ನೀವು ಯೂಟ್ಯೂಬಲ್ಲಿ ಎಲ್ಲ ಥರದ ಅಡುಗೆಗಳು ನೋಡಿದ್ರಿ, ಮಾಡ್ಕೊಂಡ್ರಿ, ತಿಂತಿದ್ದೀರಾ. ನಾನು ಯೂಟ್ಯೂಬ್ ನೋಡ್ತಾನೆ ಇದ್ದೀನಿ. ಅದರಲ್ಲಿ ಸುಮಾರು ಮಾಡೋಕ್ಕೆ ಆಗದೆ ಇರೋಷ್ಟು ಸುಮಾರು ಅಡುಗೆಗಳನ್ನೆಲ್ಲ ಬಂದವು, ನೋಡಿದ್ದೀವಿ, ಮಾಡಿದ್ದೀವಿ, ಕಲ್ತ್ಕೊಂಡಿದ್ದೀವಿ, ನೀವು ಕಲ್ತ್ಕೊಂಡಿದ್ದೀರಿ. ಆದರೆ ಆರೋಗ್ಯಕರವಾಗಿರೋದನ್ನು, ಮನೆಯಲ್ಲೇ ಇರೋದನ್ನು ಮಾಡ್ಕೊಂಡು ತಿಂತಿರೋದು ಕಡಿಮೆ ಆಗೈತೆ. ನಾನು ಆದಷ್ಟು ಆರೋಗ್ಯವಾಗಿರೋದನ್ನು ಅಡುಗೆ ಮಾಡಿ ನಿಮ್ಮೆಲ್ಲರಿಗೆ ತೋರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ, ಸರಿನಾ? ಹಾಗಾಗಿ ಇವತ್ತು ತುಳಸಿ ಹಬ್ಬದ ದಿನ ಒಂದು ಸ್ವೀಟ್ ಮಾಡಬೇಕು, ಸ್ವೀಟಿಂದ ಮೊದಲು ಮಾಡಬೇಕು ಅಂತ ನಾನು ಅಂದ್ಕೊಂಡಿನಿ. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ಒಂದು ಸ್ವೀಟ್ ಮಾಡೋದು ತೋರಿಸ್ತೀನಿ. ಈ ಸ್ವೀಟ್ ಇದುವರೆಗೂ ಯಾರೂ ಮಾಡಿಲ್ಲ. ಬೇರೆ ಬೇರೆ ಮಾಡೋಣ ಎಲ್ಲ ಬರುತ್ತೆ ನನಗೆ, ಆದರೆ ಯಾರು ಮಾಡಿಲ್ಲ. ಅದು ಹೊಸದಾಗಿ ನಾನು ಮಾಡಿ ತೋರ್ಸೋಣ ಅಂತಿದ್ದೀನಿ, ತೋರಿಸೋ ಪ್ರಯತ್ನ ಪಡ್ತೀನಿ. ಈಗ ನಾನು ಈ ಸ್ವೀಟ್ ಮಾಡೋಕ್ಕೆ ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ನಾನು ಸದ್ಯಕ್ಕೆ ನಾವು ಮೂರೇ ಜನ ಇರೋದು ಮನೇಲಿ, ಹಂಗಾಗಿ 2 ಕಪ್ ಸಾಕು ನನಗೆ. 2 ಕಪ್ ತೊಗೊಂಡಿನಿ. ನೀವು ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿ ನಿಮ್ಮ ಎಷ್ಟು ಜನ ಇರ್ತಾರೆ ನೋಡ್ಕೊಂಡು ಅಷ್ಟು ತೊಗೊಳ್ರಿ. ಇದನ್ನು ನೀರು ಹಾಕಿ ಕಲಸಿಡೋಣ ಅಷ್ಟೇ ಬಿಡು. ಇವಾಗ ಇದು ಗೋಧಿ ಹಿಟ್ಟು ಕಲಸಿಟ್ಟೀನಿ, ಸ್ವಲ್ಪ ನೆನಿಬೇಕಿದು ಒಂದು 15. ಈಗ ಇದು ಹಿಟ್ಟು ನೆನೆಯಕ್ಕೆ ಬಿಟ್ಟಿದ್ದೀವಿ 10 ನಿಮಿಷ, 10 15 ಬೇಡ, ಒಂದು ಹಾಫ್ ಆನ್ ಅವರ್ ಆಗಲಿ ಪರವಾಗಿಲ್ಲ. ಇದು ಓಕೆ ಬಿಟ್ಟಿದ್ದೀನಿ. ನಾನು ನೀರು ಹಾಕ್ತಾಯಿದ್ದೀನಿ. ಇದು ಅಳತೆ ಅಂತ ಏನಿರಲ್ಲ, ನೀರು ಅಷ್ಟೇ. ಈಗ ಇಷ್ಟು ಹಾಕಿನಿ, ಅದು ಕುದಿಯೋದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕು. ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಅಳತೆ ಅಂತೇನಿಲ್ಲ, ನೋಡ್ಕೋಬೇಕು ಅದು ಎಷ್ಟು ಕುದೀತೈತೆ ಅಷ್ಟು ಹಾಕಬೇಕು. ಅಕಸ್ಮಾತ್ ಕಡಿಮೆ ಬಂದರೆ ಜಾಸ್ತಿ ಹಾಕ್ಬೋದು, ಅಕಸ್ಮಾತ್ ಜಾಸ್ತಿ ಆದರೆ ಇನ್ನು ಸ್ವಲ್ಪ ಕುದಿಸಿದರೆ ಅದು ಕಡಿಮೆ ಆಗುತ್ತೆ. 1 ಕಪ್ಪು ಒಂದು ಅಲ್ಲಿ 2 ಕಪ್ ಗೋಧಿ ಹಿಟ್ಟು ತೊಗೊಂಡಿವಲ್ಲ, 2 ಕಪ್ಪು ನೀವು ಬೆಲ್ಲ ಹಾಕಬೇಕು. ನೀರು ಇಷ್ಟು ಅಂತಲ್ಲ, ಇಷ್ಟು ಹಾಕಿರಿ, ನೋಡೋಣ ಅದು ಹೆಂಗಾಗುತ್ತೆ ಹಂಗೆ. ಇದೇನು ಜಾಸ್ತಿ ಸಿಹಿ ಆಗಲ್ಲ, ಇಷ್ಟಿರಲಿ. ಅದು ಈಗ ಬೆಲ್ಲ ಮತ್ತು ನೀರು ಕಾಯ್ಸಕ್ಕಿಟ್ಟೀನಿ. ಇದು ಚಪಾತಿ ಹಿಟ್ಟು ನೆನೀತಾಗಲೇ 10-15 ನಿಮಿಷ ಆಯಿತು. ಸೊ ಇದು ತುಪ್ಪ ಹಚ್ಚೋಣ.
ನೋಡ್ರಿ ಹಿಂಗಾಗ ಚಪಾತಿ ಹೆಂಗೆ ಮಾಡ್ಕೊತೀವಲ್ಲ ನಾವು, ಚಪಾತಿ ಮಾಡಕ್ಕೆ ಬರ್ತತಿಲ್ರಿ ಎಲ್ಲರಿಗೆ? ಹಂಗೆ ಚಪಾತಿ ಮಾಡ್ಕೊಳಂಗೆ ಮಾಡ್ಕೊಳೋದು ಆಯಿತಾ? ಇದ್ರ ತುಂಬ ಆಗೋವರೆಗೂ ಮಾಡೋದು ಹಿಂಗೆ. ಈಗ ಹೆಂಗೆ ಚಪಾತಿ ಮಾಡ್ತೀರಾ ಹಂಗೆ ಚಪಾತಿ ಮಾಡ್ದಂಗೆ ಆಯಿತು. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳೋಣ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು. ನಾನು ಸ್ಕ್ವಯರ್ನಲ್ಲಿ ಮಾಡ್ತೀನಿ. ನೀರು ಕುದ್ಸೋಕಿಟ್ಟಿದ್ದೆ ನಾನು. ಈಗ ಬೆಲ್ಲ ನೀರು ಕುದೀತಾ ಐತೆ. ಬೆಲ್ಲ ಕರೆಕ್ಟ್ ಆಗೇ ಅನ್ಕೊಂತೀನಿ. ಸ್ಲಿಮ್ಮಲ್ಲಿಡಿ. ಇವಾಗ ನಾವು ಇದೇನು ಕಟ್ ಮಾಡ್ಕೊಂಡಿದ್ವಲ್ಲ ಈ ಥರ, ಇದು ಒಂದು ಚಪಾತಿ ಅಲ್ಲ, ಇನ್ನು 2-3 ಚಪಾತಿ ಆಗುತ್ತೆ ರೀ. ಇವಾಗ ಇದೇನು ಕಟ್ ಮಾಡ್ಕೊಂಡಿದ್ದು ಒಂದೊಂದೇ ಬಿಡ್ತೀವಿ ಇದರಲ್ಲಿ. ಇದಕ್ಕೆ ತುಪ್ಪನೇ ಕಂಪಲ್ಸರಿ ಬೇಕಂತೇನಿಲ್ಲ, ಎಣ್ಣೆ ಕೂಡ ಹಚ್ಕೋಬೋದು ನೀವು. ನಮ್ಮ ಮನೇಲಿ ತುಪ್ಪ ಇರೋದ್ರಿಂದ ತುಪ್ಪ ಹಚ್ಕೊಂಡಿದ್ವಿ, ನೀವು ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದು. ಆಯ್ತು, ಆವಾಗ ಬೇಯಿಸೋಕಿಟ್ಟಿದ್ದು ಸುಮಾರು 3 ಚಪಾತಿ ಆಯಿತು ಆ ನೀರಲ್ಲಿ. ನೋಡಿರಿ, ಅಷ್ಟು ನೀರು ಹಾಕಿನಿ, ಇನ್ನೂ ನೀರು ಕಮ್ಮಿ ಆಗಿಲ್ಲ. ಹಾಂ, ಒಂದು ನಿಮಿಷ, ಇದು ಹೇಗೆ ಬೆಂದಿದೆ ಅಂತ ನಾನು ನೋಡ್ತೀನಿ. ಇದು ಏನು ಹೆಚ್ಚಿಗೆ ನೋಡಬೇಕಾಗಿಲ್ಲ, ಏನಿಲ್ಲ, ಇದು ನೀರಲ್ಲಿ ನೋಡಬೇಕಾಗುತ್ತೆ. ಹಾಂ, ಇದು ನೋಡಿ ಹಿಂಗೆ ಅಂಟಂಟು ಬಂದಿದೆ ನೀರು ಅಂದಮೇಲೆ ಆಲ್ಮೋಸ್ಟ್ ಬೆಂದಿದೆ. ಬೆಲ್ಲನೂ ಸರಿ ಹೋಗಿದೆ. 2 ಕಪ್ ಗೋಧಿ ಹಿಟ್ಟಿಗೆ 2 ಕಪ್ ಬೆಲ್ಲ ಹಾಕೀನಿ ಅಂದರೆ ಇಲ್ಲಿ 4 ತಪ್ಪಿದ್ರೆ 5 ಕಪ್ ನೀರು ಹಾಕ್ಬಹುದು. ಓಕೆ, ಸರಿ ಆಯ್ತು. ಇದಕ್ಕೆ ಇವಾಗ 4ರಿಂದ 5 ಏಲಕ್ಕಿ ಹಾಕೋಣ. ಪುಡಿ ಮಾಡಿ ಇಟ್ಕೊಂಡಿರೋದು ಹಾಕ್ತಿದ್ದೀನಿ. ಸ್ಲಿಮ್ಮಲ್ಲಿರಬೇಕಿದು, ಸ್ಲಿಮ್ಮಲ್ಲೇ ಬೇಯಬೇಕು. ಸರಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಒಂದು ಸ್ಪೂನ್ ಆದ್ರೂ ನಡೆಯುತ್ತೆ. ಎಷ್ಟು ಬೇಕೋ ಅಷ್ಟು. ನಾನು ಇಷ್ಟು ಹಾಕ್ಕೊಂಡೀನಿ. ಅದರಲ್ಲಿ ಸ್ವಲ್ಪ ಇದು ಒಣ ಕೊಬ್ಬರಿ ತುರಿದಿರೋದು.
ಹೇಳು. ಇದು ಗಸಗಸೆ ಸ್ವಲ್ಪ, ಇಷ್ಟೊಂದು ಬೇಡ, ಇಷ್ಟು ಸಾಕು. ನೋಡಿರಿ, ಗಸಗಸೆ ಆವಾಗ ಪೇಪರಲ್ಲಿ ಕಟ್ಕೊಡ್ತಿದ್ರು, ಇವಾಗ ಕವರೇ ಮಾಡಿಬಿಟ್ಟಾರೆ ಎಲ್ಲ, ಪ್ಲಾಸ್ಟಿಕ್ ಕವರ್ ಗಸಗಸೆ. ಹಣೆ ಬರಹ. ತುಪ್ಪದಲ್ಲಿ ಹುರಿಬೇಕು. ಇದಕ್ಕೆ ಇನ್ನು ಗೋಡಂಬಿ, ದ್ರಾಕ್ಷಿ, ಕಲ್ಲಂಗಡಿ ಬೀಜ ಈ ಥರ ಏನೋ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು. ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತತೆ. ನಾನು ಇವೆರಡೇ ಹಾಕ್ತಾಯಿದ್ದೀನಿ ಇದಕ್ಕೆ, ಇವೆರಡೇ ಕಾಂಬಿನೇಷನ್ ಅಂತ ಇವೆರಡೇ ಹಾಕ್ತಾಯಿದ್ದೀನಿ. ಹಾಲು ಸ್ವಲ್ಪ ಎಷ್ಟು ಬೇಕು ನೋಡ್ಕೋಬೇಕು, ಅದು ಕಲರ್ ಬರೋವರೆಗೂ. ಯಾಕಂದರೆ ಜಾಸ್ತಿ ಹಾಲು ಹಾಕ್ಬಾರ್ದು. ಇಲ್ಲಿ ಬೆಲ್ಲ ಹಾಕಿದ್ದೀನಿ, ಎಲ್ಲ ಒಡೆದೋಗ್ಬಿಡುತ್ತೆ ಮತ್ತೆ. ಹಂಗಾಗಿ ಸ್ವಲ್ಪ ಹಾಲು, ಈ ಕಲರ್ ಬರಬಹುದು. ಇನ್ನೂ ಸ್ವಲ್ಪ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಆದರೆ ಬೇಡ, ಅದು ಒಡೆದೋಗುತ್ತೆ ಮತ್ತೆ. ಹಾಲು ಅಷ್ಟೇ ಸಾಕು. ಇದು ಸ್ವೀಟು ನೋಡಿ, ಇದು ಯಾವತ್ತೂ ತೋರಿಸಿಲ್ಲ ಯಾರು ಇದು. ಬಟ್ ನಾನು ಸ್ವಂತ ಮಾಡಿದ್ದಲ್ಲ, ನಮ್ಮ ಅಜ್ಜಿ ತೋರಿಸಿರೋದು. ಹಿಂದಿನ ಕಾಲದಲ್ಲೆಲ್ಲ ಮಡಿಗೆ ಇಡುವ ಅಂತ ಇದನ್ನ ತಿಂತಾಯಿದ್ರು. ಭಾಳ ಚೆನ್ನಾಗಿರುತ್ತೆ ಇದು. ತುಂಬ ಚೆನ್ನಾಗಿದೆ. ಯಾವುದು ಸಿಹಿ ಹೆಚ್ಚಾಗಿಲ್ಲ, ಹಾಲು ಹೆಚ್ಚಾಗಿಲ್ಲ, ತುಂಬ ಚೆನ್ನಾಗಿದೆ. Thank you.